ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಬೈಕ್ ಗ್ಯಾರೇಜ್ಗೆ ಕಣ್ಣು ಹಾಕಿದ ಖತರ್ನಾಕ್ ಕಳ್ಳರು. ಹುಕ್ಕೇರಿಯ ಬೈಪಾಸ್ ರಸ್ತೆಯ ಹತ್ತಿರವಿರುವ ಆಟೋಮೊಬೈಲ್ಸ್ ಬೈಕ್ ಗ್ಯಾರೇಜ್ನಲ್ಲಿ ಕಳ್ಳರ ಕೈಚಳಕ. ದಿನಾಂಕ ಹನ್ನೊಂದರಂದು ತಡರಾತ್ರಿ ಒಂದು ಗಂಟೆಗೆ ಶೆಡ್ನ ಹಿಂಬದಿಯಲ್ಲಿರುವ ಒಂದು ತಗಡು ಬಿಚ್ಚಿ ಕಳ್ಳರು ಅಲ್ಲಿರುವ ಆಟೋಮೊಬೈಲ್ಸ್ಗೆ ಸಂಬಂಧಿಸಿದ ಇಂಜಿನ್ ಆಯಿಲ್ ಹಾಗೆ ಹಲವಾರು ಬೆಲೆ ಬಾಳುವ ಸಾಮಗ್ರಿಗಳನ್ನು ಕದ್ದಿರುವ ಮಾಹಿತಿ ಪೊಲೀಸರಿಗೆ ತಿಳಿಸಿದ್ದಾರೆ. ಕಳ್ಳರು ಕೈಯಾಡಿಸಿದ ಆಟೋಮೊಬೈಲ್ಸ್ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದು, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರ್ ಅವರ ನೇತೃತ್ವದಲ್ಲಿ ಪಿಎಸ್ಐ ಅಭಿಜಿತ್ ಅಕ್ತಂಗೇರಾಳ್ ಹಾಗೂ ಸಿಬ್ಬಂದಿ ಆಟೋಮೊಬೈಲ್ಸ್ ಅಂಗಡಿಗೆ ಬಂದು ಪರಿಶೀಲನೆ ನಡೆಸಿದರು. ಎರಡು ಜನ ಮುಸುಕುದಾರಿಗಳು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ಇನ್ನಾದರೂ ಅಂತವರನ್ನು ಹಿಡಿದು ಹೆಡೆಮುರಿ ಕಟ್ಟಬೇಕೆಂದು ಸ್ಥಳೀಯರ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, Hukkeri.